ಜಾನಪದ ಜಂಗಮರೆಂದೇ ಪ್ರಖ್ಯಾತಿ ಪಡೆದು ಕನ್ನಡ ಸಾಹಿತ್ಯ ಕ್ಷೇತ್ರ ಹಾಗೂ ಜನಪದ ಕ್ಷೇತ್ರದಲ್ಲಿ ತಮ್ಮ ಅಮೂಲ್ಯ ಸೇವೆಯನ್ನ ನೀಡಿದವರು ಮುದೇನೂರು ಸಂಗಣ್ಣ. ಅವರಿಗೆ ಬಾಲ್ಯದಿಂದಲೂ ಸಂಗೀತ, ಜಾನಪದ ಹಾಗೂ ನಾಟಕ ಕ್ಷೇತ್ರಗಳಲ್ಲಿ ಬಹಳಷ್ಟು ಹುಚ್ಚಿತ್ತು. ಇದೇ ಕಾರಣಕ್ಕೆ ರಂಗಭೂಮಿ ವ್ಯಕ್ತಿತ್ವಗಳಾದ ಶಿವರಾಮ ಕಾರಂತ, ಕೆವಿ ಸುಬ್ಬಣ್ಣ ಮುಂತಾದವರ ಜೊತೆ ಗೆಳೆತನವಿತ್ತು. ಜಾನಪದ ಪ್ರೇರಣೆಯಿಂದ ಅರೆಜಾನಪದ ಆಧುನಿಕ ಕೃತಿಗಳನ್ನ ರಚಿಸಿ ಇವರು ಕನ್ನಡಕ್ಕೆ ನೀಡಿದಂತಹ ಸಾಹಿತ್ಯ ಕೃಷಿ ಅಗಣಿತ. ಇವರ ಕೊಂಡಜ್ಜಿ ಬಸಪ್ಪ ಜೀವನ ಚರಿತ್ರೆ, ನವಿಲು ಕುಣಿದಾವ ನಾಟಕ, ಚಿತ್ರಪಟ ರಾಮಾಯಣ ಜನಪದ ನಾಟಕ, ಜನಪದ ಮುಕ್ತಕಗಳು, ಜನಪದ ಕಾವ್ಯ, ಆ ಅಜ್ಜ ಈ ಮೊಮ್ಮಗ ಕಾವ್ಯ, ಗೊಂದಲಿಗ ದೇವೇಂದ್ರಪ್ಪನ ಹಾಡುಗಳು, ಜನಪದ ಆಟಗಳ ಸಂಗ್ರಹ, ಬಾಳ ಭಿಕ್ಷುಕ ನಾಟಕ, ಸೂಳೆ ಸಂಕವ್ವ ನಾಟಕ, ಚಿಗಟೇರಿ ಪದಕೋಶ ನಿಘಂಟು, ಹೀಗೆ ಹಲವಾರು ಕೃತಿಗಳನ್ನ ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ್ದಾರೆ.